ಸ್ನೇಹಿತರೆ ನಮಸ್ಕಾರ. ರಾಮಾಯಣದಲ್ಲಿ ಶ್ರೀಲಂಕೆಗೆ ಶ್ರೀರಾಮ ಕಪಿಸೇನೆ ಜೊತೆ ಸೇತುವೆ ನಿರ್ಮಿಸಿದ್ದ ಎಂಬ ಇತಿಹಾಸ ಇದೆ. ಆ ವಿಶೇಷವಾದ ರಾಮ ಸೇತುವಿನ ಕಲ್ಲನ್ನು ನೀರಿನಲ್ಲಿ ಹಾಕಿದ್ರೆ ಅದು ತೇಲುತ್ತೆ. ಅಂತಹ ವಿಶೇಷವಾದ ಕಲ್ಲು ನಿಮ್ಮ ಊರ ಹತ್ರದಲ್ಲಿದೆ ಅಂದ್ರೆ ನೀವು ನಂಬ್ತೀರಾ? ನಮ್ಮ ಸ್ನೇಹಿತರು ಹೇಳಿದಾಗ ನಾವು ಕೂಡ ಅದನ್ನ ನಂಬಿರ್ಲಿಲ್ಲ ರೀ. ಅದಕ್ಕಾಗಿ ನಾವು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಈ ವಿಡಿಯೋ ಮಾಡ್ತಿದ್ದೀವಿ. ನೀವು ಸಮಯ ಇದ್ದಾಗ ಹೋಗಿ ಆ ಕಲ್ಲನ್ನ ದರ್ಶನ ಮಾಡಿ. ಅದಕ್ಕಿಂತ ಮೊದಲು ವಸಂತವಾಣಿಗೆ ನೀವಿನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ಫಾಲೋ ಮಾಡಿ.
ಇಲ್ಲಿಗೆ ಬಂದ್ಮೇಲೆ ನಮ್ಮ ಮನೇಲಿ ನಾವು ಉಳಿಯೋದೇ ಇಲ್ಲ ಅನ್ನೋ ಡಿಸೈಡ್ ಬಂದ್ಬಿಟ್ಟಿದ್ರು, ಬರ್ದಿಟ್ಬಿಟ್ಟಿದ್ರು ನಾನು ಇರಲ್ಲ ಅಂತ. ಅಪ್ಪನ ಹತ್ರ ಬಂದ್ಮೇಲೆ ಇವಾಗ ಮೂರು ಫ್ಲೋರ್ ಮನೆ ಕಟ್ಕೊಂಡಿದೀವಿ, ಮಕ್ಳು ಚೆನ್ನಾಗಿ ಓದ್ತವ್ರೆ, ಚೆನ್ನಾಗಿದ್ದೀವಿ.
ನಮ್ಮ ಮಗ ಮನೆ ಬಿಟ್ಟು ಹೊರ್ಟೋಗಿದ್ದ, ಬಂದವ್ರೆ.
ಹ್ಮ್ ಹ್ಮ್ ಸ್ವಾಮಿನೇ ಕರ್ಸ್ಕೊಟ್ಟಿರೋದು.
ಹ್ಞೂ ಹ್ಞೂ ಕಳ್ಸ್ಕೊಟ್ರು.
ಹ್ಮ್ ಈಗ ಸ್ವಾಮಿಗೆ ಏನು ಹೇಳ್ತೀರಾ ನೀವು? ಕರ್ಕೊಂಬಂದಿದ್ದೀರಾ ಮಗನ್ನ?
ಇಲ್ಲ, ಕರ್ಕೊಂಬಂದು ಸುಮಾರು ಅವ್ನು ಕಾಲೇಜ್ಗೆ ಹೋಗ್ತವ್ನೆ ಇವಾಗ.
ಹಾಂ
ಒಳ್ಳೇದಾಗೈತೆ ನಮಗೆಲ್ಲ. ನಾವು ಏನು ಅನ್ಕೊಂಡಿದ್ದೀವಿ ಅದೆಲ್ಲ ಒಳ್ಳೇದಾಗೈತೆ.
ಭಗವಂತಂಗೆ ಗೊತ್ತಿಲ್ಲ. ನಮ್ಗೆ ಇಲ್ಲಿ ಬರ್ತಾ ಇರೋದು ಇವಾಗ ಹದಿನೇಳು ವರ್ಷದಿಂದ ಬರ್ತಾ ಇದ್ದೀನಿ ಅಂದರೆ ನಮ್ಗೆ ಒಳ್ಳೇದಾಗಿರೋದಕ್ಕೆ ತಾನೇ ನಾವು ಬರ್ತಾ ಇರೋದು.
ಹ್ಞೂ ಹೌದು.
ನನ್ನಿಂದ ನೂರು ಜನ ಕರ್ಕೊಂಬಂದ್ಬಿಟ್ಟಿದ್ದೀನಿ ಇಲ್ಲಿ.
ಹ್ಞೂ ಹೌದು, ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತನ ಬಾಯಲ್ಲಿ ಇದೇ ಮಾತುಗಳು ಬರ್ತಾ ಇದೆ.
ಒಳ್ಳೇದಾಗತ್ತೆ, ಅವ್ರಿಗೂ ಒಳ್ಳೇದಾಗಿದೆ.
ಹಲವಾರು ಭಕ್ತರು ಕಷ್ಟದ ಮೂಟೆಯನ್ನ ಹೊತ್ತು ಇಲ್ಲಿಗೆ ಬರ್ತಾರೆ. ಹೋಗುವಾಗ ನಗುಮುಖದಿಂದ ಹಗುರವಾಗಿ ಇಲ್ಲಿಂದ ಹೋಗ್ತಾರೆ. ಭಕ್ತರ ಮುಖ ನೋಡಿ ಇಲ್ಲಿನ ಸ್ವಾಮೀಜಿ ಅವರ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ. ಆದ್ದರಿಂದ ಈ ಕ್ಷೇತ್ರಕ್ಕೆ ಸಾವಿರಾರು ಭಕ್ತರು ಪ್ರತಿನಿತ್ಯ ಬರ್ತಾ ಇದ್ದಾರೆ. ಈ ಕ್ಷೇತ್ರ ಯಾವುದು ಎಂಬುದನ್ನ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋ ನೋಡಿ.
ಬಾರವ ಅಲ್ಲಿ ಪೂಜಾರಪ್ಪನ ಕೈ ಕೊಟ್ಟು ಮೂರು ಫಲನೂ ಮುಟ್ಟಿಸ್ಕೊ. ಹ್ಮ್ ಅವಳ ಮಡ್ಲಿಗೆ ಇಟ್ಟು ಮುಟ್ಟಿಸ್ಕೊ, ಏನೂ ಆಗಲ್ಲ, ಒಳ್ಳೇದಾಗುತ್ತೆ. ನೀನ್ ಮನೆ ಕೆಟ್ಟದ್ರು ನಾನೇ ಇರ್ಬೇಕು. ಅಲ್ಲ ಕಣವ್, ಇಲ್ಲಿ ಏಳು ವರ್ಷದಲ್ಲಿ ಆಂಬುಲೆನ್ಸ್ ಅಲ್ಲಿ ಹಾಕ ಅವ್ನು ನೋಡಿ ಹೇಳ್ದ, ಅಯ್ಯೋ ನಮ್ ದೇವಸ್ಥಾನದಲ್ಲಿ ಸೂತ್ಕಾಯ ಬಿಡ್ತದೆ, ನಾವ್ ಬದುಕ್ಸಕ್ಕಾಗಲ್ಲ, ಯಾಕಪ್ಪ ಕರ್ಕೊಂಡ್ ಬರ್ತೀಯ ಅಂತ. ಲೇ ಸಾಯೋದು ಬಿಡೋದು ಭಗವಂತನ ಕೈಲಿ, ನಮ್ ಕೈಲಿಲ್ಲ ಒಳಿ ಕರಿಯಿಂದ ಅಂತ ದಿವಸನೇ ಬಚಾವಾಗಿದ್ಯಾ, ಇವತ್ತು ಯಾಕೆ ಅಂತ ಹುಟ್ಟೋದು ಸಾವು ನಮ್ ಕೈಲದ, ಅವನ್ ಕೈಲದ. ನಾಳೆ ಮಂಗಳವಾರ ಎಲ್ಲ ನಿಮಿಷ ಬೇಕು. ಸರಿ. ಈ ಮಗಳದ ಒಂದು ಒಂದು ಕಾಯಿ ಫಲ ಸುಡಿ, ಬಹಳ ಹುಷಾರು, ಎಚ್ಚರಿಕೆಯಲ್ಲಿ ಇರಬೇಕು. ಇನ್ನೊಂದು ಮೂರು ತಿಂಗಳ ಐದು ತಿಂಗಳ ತುಂಬಿಸಿದಂಗೆ ಒಂದಿಷ್ಟೆಲ್ಲ ಗುಂಪೆ ತಕ್ಕ ಹೋಗ್ತಿದೆ. ಹಣ ಬತ್ತು ಅಂತ ಮೆರೆಯಕ್ಕೆ ಹೋಗ್ಬೇಡಿ, ಆಯ್ತು ಅಂತ ಬಡ ಮಕ್ಕಳು ಇರ್ಬೇಕು.
ಊಟ ಕೇಳಿದ್ದು ಬಡದು.
ಸ್ನೇಹಿತರೆ, ನೋಡಿದ್ರಲ್ಲ, ಸಾವಿರಾರು ಹಣ ವಸೂಲಿ ಮಾಡುವ ನಕಲಿ ಜ್ಯೋತಿಷ್ಯರ ನಡುವೆ ಯಾವುದೇ ಹಣ ಪಡೆಯದೆ ನೊಂದು ಬರುವ ಭಕ್ತರ ಕಷ್ಟ ದೂರ ಮಾಡುವ ಸ್ವಾಮೀಜಿ ಹಾಗೂ ರಾಮ ಸೇತುವಿನ ಕಲ್ಲು ಇರುವ ಜಾಗ ಇದೆ. ನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಕುದೂರು ಹೋಬಳಿಯ ಮಾದಗೋಣ್ಣಹಳ್ಳಿ ಭಕ್ತ ಮುನೇಶ್ವರ ಕ್ಷೇತ್ರ. ಬೆಂಗಳೂರು ಮಂಗಳೂರು ಹೆದ್ದಾರಿಯ ಪಕ್ಕದಲ್ಲಿರುವ ಈ ಕ್ಷೇತ್ರಕ್ಕೆ ಅಮಾವಾಸ್ಯೆ, ಹುಣ್ಣಿಮೆ ಸೇರಿದಂತೆ ಸೋಮವಾರ, ಶುಕ್ರವಾರ ಹಾಗೂ ಮಂಗಳವಾರ ಸಾವಿರಾರು ಭಕ್ತರು ಬರುತ್ತಾರೆ. ಇಲ್ಲಿ ಪ್ರತಿದಿನ ನೂರಾರು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿದ್ದು, ಸಾವಿರಾರು ಭಕ್ತರಿಗೆ ನಿತ್ಯ ಅನ್ನ ದಾಸೋಹವನ್ನ ಈ ಕ್ಷೇತ್ರದಲ್ಲಿ ನಡೆಸಲಾಗುತ್ತದೆ. ಕೇವಲ ಒಂದು ಮೂಗುತ್ತದಲ್ಲಿ ಕಾಣಿಸಿಕೊಂಡ ಈ ಮುನೇಶ್ವರ ಕ್ಷೇತ್ರದಲ್ಲಿ ಹಲವಾರು ಶಕ್ತಿ ದೇವತೆಗಳು ಆಶ್ರಯ ಪಡೆದಿದ್ದು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಲ್ಲಿನ ದೇವಾಲಯವನ್ನು ನಿರ್ಮಿಸಲಾಗುತ್ತಿದೆ. ಕಳೆದ ಮೂವತ್ತೈದು ವರ್ಷಗಳಿಂದ ಸ್ವಾಮೀಜಿಯ ಜೊತೆಗಿರುವ ಈ ಮಹಾಭಕ್ತರ ಮಾತು ಹಾಗೂ ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಕೇಳೋಣ ಬನ್ನಿ.
ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಸ್ವಾಮಿಗಳ ಜೊತೆ ಒಳಗೆ ಮೊದಲು ಸ್ಟಾರ್ಟು ನಂದೇ ಇಲ್ಲಿ ನಾವು ಸ್ವಾಮಿಗಳು ಸೇರ್ಕೊಂಡು ಇಬ್ಬರು ಅವ್ರಿಗೊಂಥರ ಗ್ರಹ ಸಂಖ್ಯೆ ಹಂಗೆ ಮೊದಲು ಕಾಣಿಸ್ಕೊಂತು. ಅವಾಗ ಕಾಣಿಸ್ಕೊಂಡಿದ್ದು ಅದು ಯಾರನ್ನು ಮಾತಾಡಿಸ್ತಿರಲಿಲ್ಲ, ಏನು ಮಾತಾಡ್ತಿರಲಿಲ್ಲ, ಬಿದ್ಕೊಂಡು ಒದ್ದಾಡ್ತಿದ್ರು. ಆವಾಗ ನಾವು ಏನೋ ಅಕ್ಕಪಕ್ಕದಾಗಿದ್ದೀವಿ ಅಂತೇಳಿ ಇದೇನೋ ಬಂದು ಇಲ್ಲಿ ಬಂದೆ. ಅವಾಗ ಬಂದಾಗ ಸ್ವಾಮಿಗಳು ಮನಗಿದ್ದು ಒದ್ದಾಡ್ತಿದ್ದು, ಏ ಒಂದು ಕಡ್ಡಿ ಕರ್ಪೂರ ಕೊಡ್ತೀಯೇನೋ ಅಂತ ಕೇಳ್ತು. ನಾನು ಕೊಡ್ತೀನಿ ಸ್ವಾಮಿ ಅಂತ ಹೇಳಿದೆ. ಅವಾಗ ನಮಗೆ ಅರ್ಥವಾಯಿತು, ಯಾವುದೋ ಒಂದು ದೇವರು, ಇದು ಒಂದು ಗ್ರಹ ಸಂಖ್ಯೆ ಅಲ್ಲ, ಇದು ಇದು ದೇವರೇ ಪ್ರಾಮುಖ್ಯವಾಗಿದ್ದು ಒಂದು ಕಾಣಿಸ್ಕೊತದೆ ಅಂತ ಹೇಳ್ಬಿಟ್ಟು ಅವಾಗ ಅವರು ನಾವು ಒಂದು ಜೊತೆಯಾಗಿ ಒಂದು ಒಂದು ಮೂಗುತ್ತ ತೋರಿಸ್ತು ಅದೇ ಅದನ್ನೇ ನಾವು ಮುಂದುವರ್ಸ್ಕೊಂಡು ಇದೇ ದೇವರು ನಮಗೆ ಅಂತ ಭಕ್ತ ಮುನೇಶ್ವರ ಅಂತ ಹೆಸರಿಕೊಂಡು ಇದನ್ನು ಸಾರ್ವಜನಿಕರು ಎಲ್ಲ ಬಂದಾಗ ಹೋದಾಗ ಬಿದ್ಕೊಂಡು ಒದ್ದಾಡ್ತಿದ್ದಾಗ ಅಕ್ಕಪಕ್ಕ ಊರವ್ರು ಬಂದು ಇಲ್ಲಿ ಏ ನಮ್ದು ಇಂಥ ಕಷ್ಟ ಅದೇ, ದೇವರಾದ್ರೆ ಹಂಗೆ ಮಾಡಲಿ ಹಿಂಗೆ ಮಾಡಲಿ ಅಂತ ಹೇಳಿ ಒಂಥರ ತೋರಿಸ್ಕೊಂಡ್ರು. ಭಗವಂತ ಅದನ್ನು ಅವ್ರಿಗೆ ಅದೇ ಥರ ಒಳ್ಳೇದು ಮಾಡಿಕೊಡ್ತು. ಇಲ್ಲಿವರೆಗೂ ಅದೇ ಥರ ಒಳ್ಳೇದು ಆಯ್ತಾದೆ. ನಾವೇನೆಲ್ಲೂ ಯಾವ ಪೇಪರು ಯಾವುದು ನಾವು ಯಾವುದಕ್ಕೂ ಓದೋರು ಅಲ್ಲ ಬಂದೋರು ಅಲ್ಲ, ಜನದಿಂದ ಬಾಯಿಯಿಂದ ಬಾಯಿಗೆ ಅಂಟ್ಕೊಂಡು ಈ ಮಟ್ಟಕ್ಕೆ ಬಂದದೆ. ನಾವಿಷ್ಟು ಹೇಳಬಲ್ಲೆ.
ಹೌದು, ಈ ಮಹಾಭಕ್ತರು ಹೇಳುವ ರೀತಿ ಇಲ್ಲಿಗೆ ಬರುವ ಎಲ್ಲ ಭಕ್ತರು ಒಳಿತು ಕಂಡಿದ್ದಾರೆ. ಬಂಧುಗಳೇ, ನೀವು ಕೂಡ ಒಮ್ಮೆ ಬಿಡುವು ಮಾಡಿಕೊಂಡು ಈ ಕ್ಷೇತ್ರಕ್ಕೆ ಹೋಗ್ಬನ್ನಿ. ನಂಬಿಕೆಯಿಂದ ಎಲ್ಲವೂ ಸಾಧ್ಯ. ನಂಬಿ ಕಲ್ಲನ್ನು ಪೂಜಿಸಿದರೂ ಕೂಡ ಭಗವಂತ ನಮಗೆ ಶಕ್ತಿ ಕೊಡ್ತಾನೆ ಎಂಬುದನ್ನು ನಾವು ಕಂಡಿದ್ದೇವೆ. ಆದ್ದರಿಂದ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದ ನಿಮಗೆ ಧನ್ಯವಾದಗಳು.